ಬಂಧುಗಳೇ, ಇತ್ತೀಚೆಗೆ ಅಡಿಕೆ ಬೆಳೆಯಲ್ಲಿ ಕಂಡುಬರ್ತಿರ್ತಕ್ಕಂಥ ಒಂದು ಪ್ರಮುಖ ನ್ಯೂನತೆ ಅಂದ್ರೆ ಅದು ಈ ರೀತಿಯ ಪೋಷಕಾಂಶಗಳ ಕೊರತೆಯಿಂದ ಅಡಿಕೆ ಮರಗಳು ಅಡ್ಡಲಾಗಿ ಬೆಳೀತಾ ಇರತಕ್ಕಂಥ ಒಂದು ನ್ಯೂನತೆ. ಹೆಸರಲ್ಲೇ ಹೇಳಿರೋ ಹಾಗೆ ಪೋಷಕಾಂಶಗಳ ಕೊರತೆಯಿಂದ ಅಂದ್ರೆ ನಾವು ಬರೀ NPKಯನ್ನ ಕೊಡ್ತಾ ಇರ್ತೀವಿ, ಆದ್ರೆ ಲಘು ಪೋಷಕಾಂಶಗಳನ್ನ ಯಾವ ಮರಕ್ಕೆ ಕೊಡೋದಿಲ್ಲ ಅಥವಾ ಯಾವ ಮರದಲ್ಲಿ ಆ ಪೋಷಕಾಂಶಗಳ ಕೊರತೆ ಉಂಟಾಗುತ್ತೋ ಆ ಮರಗಳಲ್ಲಿ ಆ ರೀತಿ ಅಡ್ಡದಾಗಿ ಬೆಳವಣಿಗೆ ನಡೀತಕ್ಕಂಥದ್ದು ಸಹಜವಾಗಿ ಒಂದು ಪ್ರಕ್ರಿಯೆ ಆಗಿರುತ್ತೆ. ಹಾಗಾದ್ರೆ ಈ ನ್ಯೂನತೆಗೆ ಪರಿಹಾರವೇನು? ನಾವು ಯಾವ ಲಘು ಪೋಷಕಾಂಶವನ್ನು ಎಷ್ಟು ಪ್ರಮಾಣದಲ್ಲಿ ನೀಡಬೇಕು ಅಥವಾ ಲಘು ಪೋಷಕಾಂಶದಲ್ಲಿ ಯಾವ ಒಂದು ಅಂಶವನ್ನ ಹೆಚ್ಚಾಗಿ ನೀಡೋದ್ರಿಂದ ಈ ನ್ಯೂನತೆ ಅಂತಕ್ಕಂಥದ್ದು ಕೊನೆಗಾಣುತ್ತೆ ಅನ್ನೋದನ್ನ ವಿಡಿಯೋದಲ್ಲಿ ತಿಳ್ಕೊಂತ ಹೋಗೋಣ ಬನ್ನಿ. ಹಾಗಾಗಿ ರೈತರು NPK ಜೊತೆಗೆ ಲಘು ಪೋಷಕಾಂಶಗಳನ್ನ ಕೊಡಬೇಕಾಗುತ್ತೆ. ಅಂದ್ರೆ ಜಿಂಕು, ಬೋರಾನು ಅಥವಾ ಅದರ ಮಿಶ್ರಣ ಇರತಕ್ಕಂಥ ಒಂದು ಪೋಷಕಾಂಶಗಳುಳ್ಳ ರಸಗೊಬ್ಬರವನ್ನ ನೀಡತಕ್ಕಂಥದ್ದು ಸೂಕ್ತವಾಗಿರುತ್ತೆ. ಇದು ನನ್ನ ಅನುಭವಕ್ಕೆ ಹೇಗೆ ಬಂತಂದ್ರು, ನಾನು ಈಗ ಗಿಡಗಳನ್ನ ಕಟ್ಟಿ 9 ವರ್ಷ ಆದ್ರೂ ಬರೀ NPKಯನ್ನ ಕೊಡ್ತಾ ಇದ್ದೆ. ಹಾಗಾಗಿ ತುಂಬಾ ಮರಗಳು, ಈಗ ನನ್ನ ಇರ್ತಕ್ಕಂಥ 5,000 ಮರಗಳಲ್ಲಿ ಒಂದು ಸರಿಸುಮಾರು 100 ಮರಗಳು ಈ ರೀತಿ ಅಡ್ಡಲಾಗಿ ಬೆಳೀತಕ್ಕಂಥದ್ದನ್ನ ನೋಡಿದೆ. ಹಾಗಾಗಿ ಕೆಲವು ವಿಷಯ ಒಬ್ಬ ರೈತ, ಹಿರಿಯ ರೈತರಿಂದ ಕೇಳಿ ತಿಳ್ಕೊಂಡಾಗ ಅವ್ರು ಹೇಳಿದ್ರು, ಈ ರೀತಿ ಜಿಂಕ್ನ ಕೊರತೆ ಉಂಟಾದಾಗ ಈ ರೀತಿ ಮರಗಳು ಅಡ್ಡಲಾಗಿ ಬೆಳೀತವೆ, ಹಾಗಾಗಿ ಈ ಬಾರಿ ಗೊಬ್ಬರದ ಜೊತೆಗೆ ನೀವು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಕೊಡಿ ಅಥವಾ ಲಘು ಪೋಷಕಾಂಶಗಳನ್ನ ಕೊಡೋದ್ರಿಂದ ಈ ರೀತಿಯ ಈ ಸಮಸ್ಯೆ ಸರಿ ಹೋಗುತ್ತೆ ಅಂತ ಒಂದು ಹೇಳಿದ್ರು. ಹಾಗಾಗಿ ನಾವು ಈ ಬಾರಿಯ ಈ ರಸಗೊಬ್ಬರ ಅಕ್ಟೋಬರ್ ತಿಂಗಳಲ್ಲಿ ಕೊಡ್ತಕ್ಕಂಥ ಈ ರಸಗೊಬ್ಬರದ ಸಮಯದಲ್ಲಿ ಮೈಕ್ರೋ ನ್ಯೂಟ್ರಿಯೆಂಟ್ಸ್ನ ಕೊಟ್ಟಿದ್ದೀವಿ. ಮಾಮೂಲಿ ಎಲ್ಲಾ ಗಿಡಗಳಿಗೂ 100-100 ಗ್ರಾಮ್ ಅಷ್ಟು ನೀಡಿದ್ರೆ ಈ ರೀತಿ ಕೊರತೆ ಉಂಟಾದ ಅಥವಾ ನ್ಯೂನತೆ ಉಳ್ಳ ಅಡಿಕೆ ಮರಗಳಿಗೆ 200 ಗ್ರಾಮ್ನಷ್ಟು ಆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಮಿಶ್ರಣವನ್ನ ನೀಡಿದ್ದೀವಿ. ನನಗೂ ಕಡಾಖಂಡಿತವಾಗಿ ಇದೇ ಕಾರಣಕ್ಕೆ ಆಗುತ್ತೆ ಅಂತ ಗೊತ್ತಿಲ್ಲ, ಬಟ್ ನಮ್ಮ ಹಿರಿಯ ರೈತರೊಬ್ಬರು ಹೇಳಿರೋದ್ರಿಂದ ನಾನು ಈ ಮಾರ್ಗವನ್ನು ಅನುಸರಿಸ್ತಾ ಇದ್ದೀನಿ. ಹಾಗಾಗಿ ನಿಮಗೆ ಯಾರಿಗಾದ್ರೂ ಈ ರೀತಿ ನಿಮ್ಮ ತೋಟದಲ್ಲಿ ಈ ರೀತಿ ಅನುಭವ ಇದ್ದು, ಅಂದ್ರೆ ನನಗೇನು ರೀಸೆಂಟಾಗಿ ಈ ತೋಟಗಳನ್ನು ಕಟ್ಟಿರೋದ್ರಿಂದ ಯಾರಾದರೂ ಹಿರಿಯ ರೈತರು ಅಥವಾ ಹಿರಿಯ ಅನುಭವಿ ರೈತರುಗಳಿದ್ದು ಅವರಿಗೆ ಈ ರೀತಿ ಅವರ ತೋಟದಲ್ಲಿ ಅನುಭವಗಳಾಗಿದ್ದು ಈ ರೀತಿ ಅಡ್ಡ ಬೆಳೆದಂಥ ಅಡಿಕೆ ಮರಗಳಿಗೆ ಯಾವ ಮಾರ್ಗವನ್ನು ಅನುಸರಿಸಿ ಅವನ್ನ ಸರಿದಾರಿಗೆ ತಂದ್ರಿ ಅಂತ ಒಂದು ಮಾಹಿತಿ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಅದರಿಂದ ನನಗೂ ಒಂದು ಅನುಕೂಲ ಆಗುತ್ತೆ ಅಥವಾ ಇತರೆ ಈ ರೀತಿ ಸಮಸ್ಯೆಗಳನ್ನ ಎದುರಿಸ್ತಕ್ಕಂಥ ಬೇರೆ ರೈತರಿಗೂ ಸಹಿತ ಒಂದು ಅನುಕೂಲ ಆಗುತ್ತೆ. ಒಂದು ಲಾಸ್ಟ್ ವಿಡಿಯೋದಲ್ಲಿ ನಾನು ಈ ಅಡಿಕೆ ಗರಿಗಳು ಈ ರೀತಿ ತುಂಡಾಗಿ ಬೀಳ್ತಾ ಇರ್ತಕ್ಕಂಥದ್ದು ಈ ಕ್ಯಾಲ್ಸಿಯಂನ ಕೊರತೆ, ಸುಣ್ಣದ ಕೊರತೆ ಅಂತ ಹೇಳಿದ್ದೆ. ಅಂದ್ರೆ ಅದು ನನಗೆ ತಿಳಿದಂತ ಮಾಹಿತಿ. ಆದ್ರೆ ಬೇರೆ ಕಮೆಂಟ್ನಲ್ಲಿ ಬೇರೆ ರೈತರೆಲ್ಲ ಏನಂತ ಹೇಳಿದ್ರು ಅಂದ್ರೆ, ಈ ಸಾರಜನಕದ ಹೆಚ್ಚಾಗಿ ಅಂದ್ರೆ ನೀವು ನೀಡತಕ್ಕಂಥ ಸಾರಜನಕದಲ್ಲಿ ಪೊಟ್ಯಾಶ್ನ ಅಂಶ ಕಡಿಮೆ ಆಗಿದೆ, ಸಾರಜನಕದ ಪ್ರಮಾಣ ಹೆಚ್ಚಾಗಿದೆ, ಅದರಿಂದ ಈ ರೀತಿ ಕಟ್ಟಾಗಿ ಬೀಳ್ತಾ ಇದಾವೆ. ನೀವು ಈ ಬಾರಿಯ ನೀವು ಕೊಡ್ತಕ್ಕಂಥ ರಸಗೊಬ್ಬರದಲ್ಲಿ ಪೊಟ್ಯಾಶ್ ಅನ್ನ ನೀಡಿ ಅಂತೇಳಿ ನನಗೆ ಸಲಹೆಯನ್ನು ನೀಡಿದ್ರು. ಹಾಗಾಗಿ ನಾನು ಈ ರೀತಿ ಈ ಸರಿಯ ಈಗ ರಸಗೊಬ್ಬರದ ನಿರ್ವಹಣೆಯಲ್ಲಿ ಪೊಟ್ಯಾಶ್ನ ಅಂಶವನ್ನು ಸ್ವಲ್ಪ ಜಾಸ್ತಿ ಮಾಡಿದ್ದೀನಿ. ಅದರಿಂದ ನನಗೂ ಒಂದು ಅನುಭವವಾಯಿತು, ಒಂದು ಒಳ್ಳೆ ಮಾಹಿತಿ ತಿಳಿಯಿತು. ಈಗ ಔಷಧಿ ಕಂಪನಿಗಳು ಅವರವರ ಲಾಭಕ್ಕೋಸ್ಕರ ಏನೇನೋ ಒಂದು ಹೇಳ್ಬಿಡ್ತವೆ ಅಥವಾ ಕಾಸ್ಟ್ಲಿ ಔಷಧಿಗಳನ್ನ ಈ ರೋಗಕ್ಕೆ ಇದೇ ಹಾಕ್ಬಿಡಿ ಅಂತ ಹೇಳ್ಬಿಡ್ತವೆ. ಆದ್ರೆ ರೈತರು ತಮಗಾದಂಥ ಅನುಭವಗಳನ್ನು ಈ ರೀತಿ ಹಂಚ್ಕೊಳ್ಳೋದ್ರಿಂದ ಬೇರೆ ರೈತರಿಗೆ ಅನುಕೂಲ ಆಗುತ್ತೆ, ಈ ರೀತಿ ಮೋಸ ಹೋಗ್ತಕ್ಕಂಥದ್ದು ತಪ್ಪುತ್ತೆ. ಒಟ್ಟು ನನ್ನ ಅನುಕೂಲದಲ್ಲಿ ನಾನು ಹೇಳ್ತಾ ಇರ್ತಕ್ಕಂಥದ್ದು, ಈ ರೀತಿ ಈ ಗೆರೆಗಳು ಉದುರಿದಾಗ ಕ್ಯಾಲ್ಸಿಯಂ ಮತ್ತೆ ಪೊಟ್ಯಾಷಿಯಂ ಅಂಶನ ಜಾಸ್ತಿ ಮಾಡ್ತಕ್ಕಂಥದ್ದು ಸೂಕ್ತ. ನೀವು ಯಾವ ಕಂಪ್ನಿ ಇದು ಮಾಡ್ತೀರ ಅಂತ ಗೊತ್ತಿಲ್ಲ, ಒಟ್ಟು ಈ ಎರಡು ಮಿಶ್ರಣವನ್ನು ನೀಡ್ತಕ್ಕಂಥ ಸೂಕ್ತ NPK ಜೊತೆಗೆ. ಆಮೇಲೆ ಈ ರೀತಿ ಯಾವ್ದಾದ್ರು ಮರ ಅಡ್ಡಲಾಗಿ ಬೆಳೀತಾ ಇದ್ರೆ ಅದಕ್ಕೆ ಜಿಂಕ್ನ ಕೊರತೆ ಉಂಟಾಗಿರುತ್ತೆ. ಹಾಗಾಗಿ ಮೈಕ್ರೋ ನ್ಯೂಟ್ರಿಯೆಂಟ್ಸ್ನ ಅದಕ್ಕೆ ನೀಡ್ತಕ್ಕಂಥದ್ದು, ನೀವು ನೀಡ್ತಕ್ಕಂಥ NPK ಜೊತೆಗೆ ಸ್ವಲ್ಪ ಜಿಂಕ್ ಅಥವಾ ಮೈಕ್ರೋ ನ್ಯೂಟ್ರಿಯೆಂಟ್ಸ್ನ ನೀಡ್ತಕ್ಕಂಥದ್ದು ತುಂಬಾ ಸೂಕ್ತವಾಗಿರುತ್ತೆ. ಅದರಲ್ಲಿ ಬೇರೆ ನಿಮಗೇನಾದ್ರು ಮಾಹಿತಿ ಗೊತ್ತಿದ್ರೆ ನನಗೆ ದಯವಿಟ್ಟು ತಿಳಿಸಿ, ಅದನ್ನ ಬೇರೆ ರೈತರಿಗೆ ತಿಳಿಸ್ತಕ್ಕಂಥ ಒಂದು ಕಾರ್ಯವನ್ನು ನಾನು ಮಾಡ್ತೀನಿ. ಧನ್ಯವಾದಗಳು. ನೀವು ಪ್ರತಿ ಅಡಿಕೆ ಮರಕ್ಕೆ NPKನ 200ರಿಂದ 250 ಗ್ರಾಮ್ನಷ್ಟು ನೀಡ್ತಾ ಇದ್ರಿಂದ ಈ ರೀತಿ ಮೈಕ್ರೋ ನ್ಯೂಟ್ರಿಯೆಂಟ್ಸ್ನ 50ರಿಂದ 80 ಗ್ರಾಮ್ನಷ್ಟು ನೀಡಬೇಕಾಗುತ್ತೆ. ಆ ರೀತಿ ಯಾವುದಾದ್ರೂ ಈ ಮರಗಳಲ್ಲಿ ಈ ರೀತಿ ಅಡ್ಡಲಾಗಿ ಬೆಳೀತಕ್ಕಂಥದ್ದು ಕಂಡು ಬಂದಲ್ಲಿ ಆ ಮರಕ್ಕೆ ಯಾವ ದಿಕ್ಕಿಗೆ ಬಾಗಿದೆಯೋ ಆ ದಿಕ್ಕಿಗೆ ಆ ಒಂದಡಿಯಷ್ಟು ಗುಂಡಿಯನ್ನು ತೆಗೆದ್ಬಿಟ್ಟು ಜಿಂಕನ್ನು ನೀಡೋದ್ರಿಂದ ಒಂದು 50ರಿಂದ 100 ಗ್ರಾಮಷ್ಟು ಆ ಗುಂಡಿಗೆ ಜಿಂಕನ್ನು ಹಾಕೋದ್ರಿಂದ ಈ ರೀತಿ ಅಡ್ಡದಾಗಿ ಬೆಳೀತಕ್ಕಂಥ ಅಡಿಕೆ ಮರಗಳು ಆರೋಗ್ಯವಂತವಾಗಿ ಬೆಳೀತಕ್ಕಂಥದಕ್ಕೆ ಅನುಕೂಲವಾಗುತ್ತೆ.